ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕತ್ರಿಗುಪ್ಪೆ ಕಚೇರಿಯಲ್ಲಿ ಬಿಬಿಎಂಪಿ ಚುನಾವಣೆಯ ಕುಂದು ಕೊರತೆಗಳ ಬಗ್ಗೆ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಓ ಮಂಜುನಾಥ್ ರವರು, ಕೆಪಿಸಿಸಿ ರಾಮಚಂದ್ರನವರು, ವಾಜಿದ್ ರವರು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು, ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಕಾಂಗ್ರೆಸ್ ಮುಖಂಡರಾದ ಕೆ ಮಹದೇವ್ರವರು, ಗಣೇಶ್ ಮಂದಿರ್ ವಾರ್ಡ್ ಅಧ್ಯಕ್ಷರಾದ ಹರೀಶ್ ಬಾಬುರವರು, ಚಿಕ್ಕಲಸಂದ್ರ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಎಂಪಿ ಪವನ್ ಕುಮಾರ್ ರವರು, ಬನಶಂಕರಿ ವಾರ್ಡ್ ಬ್ಲಾಕ್ ಅಧ್ಯಕ್ಷರಾದ ಶಾಹಿದ್ ಬಕ್ಷೀರವರು, ಹೊಸಕೆರೆಹಳ್ಳಿ ನವೀನ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಮಹಿಳಾ ಕಾಂಗ್ರೆಸ್ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡು ಸಭೆಯನ್ನು ಯಶಸ್ವಿ ಮಾಡಿದರು.
ಇವತ್ತು ನಾವು ಪದ್ಮನಾಭ ನಗರದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಸಹ ಪ್ರತಿ ಕ್ಷೇತ್ರದಲ್ಲೂ ನಿಮ್ಮ B B M P election ಮಾಡಬೇಕೋ ಬೇಡವೋ ಅಥವಾ ಯಾವ ಥರ ಮಾಡಬೇಕು, ಹೆಂಗೆ ಸಂಘಟನೆ ಯಾವ ಥರ ಮಾಡಬೇಕು ಏನು ಅಂದ್ಬಿಟ್ಟು ಪ್ರತಿಯೊಂದು ಬಿ ಬಿ ಎಂ ಪಿ ಕಾರ್ಪೊರೇಟರ್ಗಳು ಮತ್ತು ವಾರ್ಡ್ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರುಗಳು ಮತ್ತು ನಮ್ಮ ಕೆ ಪಿ ಸಿ ಸಿಯಿಂದ ನಾಲ್ಕು ಜನ ಬಂದಿದ್ದರು. ನಮ್ಮ ರಾಮಚಂದ್ರಪ್ಪನವರು ಮತ್ತು ಪದ್ಮಾವತಿಯವರು, ವಾಜಿದ್ ಅವರು ಮತ್ತು ಬಿ ಟಿ ಶ್ರೀನಿವಾಸ್ ಅವರು ಕೆ ಪಿ ಸಿ ಸಿಯಿಂದ ಕಳಿಸಿದ್ರು ಇನ್ಚಾರ್ಜ್ ಆಗಿ. ಇವರೆಲ್ಲ ಸ ಮಾಡಿ ಚರ್ಚೆ ಮಾಡಿದ್ವಿ, ಒಳ್ಳೆ ಚರ್ಚೆ ಆಗಿದೆ. ವಾರ್ಡಲ್ಲಿ ಎಲ್ಲ ಪ್ರತಿ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷಗಳು ಮತ್ತು ಕಾರ್ಪೊರೇಟರ್ಗಳು ಮತ್ತು ಆಸ್ಪಿರೆಂಟ್ಸ್ ಯಾರ್ಯಾರಿದ್ದಾರೋ ಅವರೆಲ್ಲ ಮಾತಾಡಿದ್ದಾರೆ, ಅವರ ಕಷ್ಟ ಸುಖಗಳನ್ನು ಹೇಳಿದ್ದಾರೆ. ಇವತ್ತು ಅದನ್ನು ನಾವು ತಗೊಂಡೋಗಿ ಕೆ ಪಿ ಸಿ ಸಿಗೆ ನಾವು ಜೆ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ವರದಿ ಕೊಡ್ತೀವಿ ನಾವು ಇವತ್ತು.
ಇವತ್ತಿನ ಸಭೆಗೆ ಈ ಏನು ಈಗ B B M P election ಯಾವುದೇ ಕ್ಷಣದಲ್ಲಿ ಬರ್ಬೋದು ಅಂತ ನಮ್ಮ ಉಸ್ತುವಾರಿಗಳಾಗಿ ಉಸ್ತುವಾರಿಗಳಾಗಿ ರಾಮಚಂದ್ರಪ್ಪ ಅವರು, ಮಾಜಿ ಮೇಯರ್ ರಾಮಚಂದ್ರಪ್ಪ ಅವರು ಹಾಗೂ ಮಾಜಿ ನಮ್ಮ K P C general secretary B T Srinivasa ಮೂರ್ತಿಯವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ವಾಜಿದ್ ಅವರು ಅವರು ಉಸ್ತುವಾರಿಗಳಾಗಿದ್ದಾರೆ. ಹಾಗೂ ನಮ್ಮ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ಮೊಹಮ್ಮದ್ ಮಂಜುನಾಥ್ ಅವರು ಹಾಗೂ ಮುಂದೆ ಪದ್ಮಾವತಿ ಅವರು, ಇಂದಿರಾ ಅವರು ಎಲ್ಲರೂ ಸೇರಿ ಈ ಉಸ್ತುವಾರಿಯಾಗಿ ಬಂದಿದ್ದರು. ಏನು ಮುಂದೆ B B M P election ನಡೆದ್ರೆ ಪದ್ಮನಾಭದ ಎಷ್ಟು ಓಟ್, ಎಷ್ಟು ಸೀಟ್ ನಾವು ಗೆಲ್ತೀವಿ, ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರ ಬಗ್ಗೆ ಒಂದು ಆಕಳಿಗೆ ಬಂದಿದ್ದಾರೆ. ಅದರಿಂದ ಪಾರ್ಟಿಗೆ ಎಲ್ಲ ತಿಳಿಸಿದ್ದೀವಿ, ಏನೇನು ಮಾಡಬೇಕಂತ ತಿಳಿಸಿದ್ದೀವಿ. ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಕೆಲಸ ಮಾಡಬೇಕು. ಏನು ಎಲೆಕ್ಷನ್ ನಡೆದ್ರೆ ನಮ್ಗೇನು ಅನುಕೂಲ ಆಗುತ್ತೆ ಎಲ್ಲ ನಾವು ಮೀಟಿಂಗಲ್ಲಿ ತೀರ್ಮಾನ ಮಾಡಿದ್ದೀವಿ, ಒಂದು ಡಿಸಿಷನ್ ತೊಗೊಂಡಿದ್ದೀವಿ. ಆ ಡಿಸಿಷನ್ ಪ್ರಕಾರ ತೊಗೊತೀವಿ. ಇನ್ನು ಮಿಕ್ಕಿದ್ದು ಕೆಲವು ಲೀಡ್ರೆಲ್ಲ ನಮ್ಮ ಈ ಲೀಡ್ರ್ ಇದ್ರ ಬಗ್ಗೆ ಕೇಳ್ತಾಯಿದ್ರು, ಯಾವುದು ನಮ್ಮ
ಡಿಲಿಮಿಟೇಷನ್
ದೇವಸ್ಥಾನ ದೇವಸ್ಥಾನದ ಬಗ್ಗೆ ಡೀಲಿಂಗ್ ಕೇಳ್ತಾಯಿದ್ರು. ಅದಕ್ಕೂ ಅವ್ರು ಸಮ ಸಮಾಧಾನ ಕೊಟ್ಬಿಟ್ಟು ಆದಷ್ಟು ಬೇಗ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ.
ಬಂದು ಇವತ್ತು ಪದ್ಮನಾಭನಗರ ಕ್ಷೇತ್ರದಲ್ಲಿ ಮುಂದೆ ಚುನಾವಣೆ ಬಂದರೆ ಬೇಗ ಅಥವಾ ಎರಡು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಬೇಗ ಚುನಾವಣೆ ಬರ್ಬೋದು, ಯಾವ ರೀತಿ ಚುನಾವಣೆ ನಡೆಸಬೇಕು, ಹೆಂಗೆ ಮಾಡಬೇಕು ಏನು ಅಂತ ಎಲ್ಲ ಲೀಡ್ರುಗಳು ಮತ್ತು ಮುಖಂಡರು, ನಮ್ಮ ಅಭ್ಯರ್ಥಿ ರಘುನಾಥ್ ನಾಯ್ಡವರು, ಎರಡು ಎಲ್ಲ ಬ್ಲಾಕ್ ಅಧ್ಯಕ್ಷರು ಮತ್ತು ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಸೀನಿಯರ್ ಲೀಡ್ರುಗಳನ್ನ ಕರೆದು ಇವತ್ತು ಯಾವ ಥರ ಮಾಡ್ಬೋದು ಅಂತ ಕೇಳಿದ್ದಾರೆ. ನಾವು ಎಲ್ಲ ಸಲಹೆಗಳು ಕೊಟ್ಟಿದ್ದೀವಿ. ಎಲೆಕ್ಷನ್ನು ಬಂದರೆ ನಾವೆಲ್ಲ ನಿಂತು ಕೆಲಸ ಮಾಡಿ ಅಥವಾ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಅವ್ರನ್ನ ಗೆಲ್ಲಿಸ್ಕೊಬರ್ತೀವಿ, ಗೆಲ್ಲಿಸ್ತೀವಿ ಅಂತೇಳಿ ನಾವೆಲ್ಲ ಮಾತು ಕೊಟ್ಟಿದ್ದೀವಿ. ಈ ಇದ್ರ ಮುಖಾಂತರ ನಾವೆಲ್ಲ ಇದಾದ್ರೂ ನಾನು ಒಬ್ಬ ಒಂದು ಸುಮಾರು ಒಂದು ಆಕಾಂಕ್ಷೆಯಾಗಿ ಎರಡು ಸಾವಿರದ ಹತ್ತರಲ್ಲೇ ನನಗೆ ಟಿಕೆಟು ಸಿಕ್ಕಬೇಕಾಗಿತ್ತು, ಕಾರಣಾಂತರದಿಂದ ಸಿಕ್ಕಿಲ್ಲ. ಹಾಗೆ ಸಿಕ್ಕಲಿ ಸಿಕ್ಕದೆ ಹೋಗಲಿ, ನಾವು ಪಕ್ಷ ಮುಖ್ಯ ಅಂತೇಳಿ ಕೆಲಸ ಮಾಡ್ಕೊ ಬರ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೂ ಒಂದು ಅವಕಾಶ ಕೊಟ್ಟರೆ ತುಂಬ ಸಂತೋಷ, ಅಥವಾ ನನಗೆ ಅವಕಾಶ ಕೊಟ್ಟಿಲ್ಲ ಅಂದರೂ ಯಾರಿಗೆ ಕೊಟ್ಟರು ನಾನು ಕೆಲಸ ಮಾಡಿ ಗೆಲ್ಲಿಸ್ಕೊಬರ್ತೀನಿ ಅಂತೇಳಿ ಈ ಮುಖಾಂತರ ಎರಡು ಮಾತಾಡ್ತಾ ಇದ್ದೀನಿ.
ಇವತ್ತು ಕೆ ಪಿ ಸಿ ಸಿಯಿಂದ ಉಸ್ತುವಾರ ಉಸ್ತುವಾರಿಗಳಾಗಿ ಬಂದಿದ್ದಂತಹ ವಾಜಿದ್ ಅವರು, ಹಾಗೆ ರಾಮಚಂದ್ರಪ್ಪ ಅವರು, ಹಾಗೆ ಬಿ ಟಿ ಶ್ರೀನಿವಾಸ ಮೂರ್ತಿ ಅವರು ಎಲ್ಲರೂ ಕೂಡ ಇವತ್ತು ಮುಂದಿನ ಬರುವಂತಹ ಬಿ ಬಿ ಎಂ ಪಿ ಚುನಾವಣೆಗೆ ಹೇಗೆ ಸನ್ನದ್ಧರಾಗಬೇಕು ನೀವು ಅನ್ನೋದನ್ನು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರನ್ನೆಲ್ಲ ಕರೆದು ಒಂದು ಸಮಾಲೋಚನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಹೇಗೆ ನಾವು ಇಲ್ಲಿ ಭದ್ರಪಡಿಸಬೇಕು ಅನ್ನೋದ್ರ ಬಗ್ಗೆ ಒಳ್ಳೆ ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಎಲ್ಲ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಕೂಡ ಇಲ್ಲಿ ಹಾಜರಿದ್ದು ಅವರ ಒಂದು ಮಾರ್ಗದರ್ಶನವನ್ನು ನಾವು ತಗೊಂಡು ಹೇಗೆ ಪಕ್ಷದಲ್ಲಿ ನಾವು ಒಗ್ಗಟ್ಟಿಂದ ಕೆಲಸ ಮಾಡಬೇಕು ಮತ್ತು ಬರುವಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ನಾವು ಎಂಟಕ್ಕೆ ಎಂಟನ್ನು ಗೆಲ್ಲಬೇಕು, ಆ ರೀತಿಯಲ್ಲಿ ನಾವು ಕೆಲಸ ಮಾಡಿ ಈಗಲಿಂದ ನಾವು ಬೂತ್ ಮಟ್ಟದಲ್ಲಿ ಹೆಚ್ಚು ಅದನ್ನು ನಾವು ಸ್ಟ್ರಾಂಗ್ ಮಾಡ್ತಾ ಹೋದಲ್ಲಿ ನಾವು ಪಕ್ಷದಲ್ಲಿ ಬಿ ಬಿ ಎಂ ಪಿ ಚುನಾವಣೆಯನ್ನು ಕೂಡ ಗೆಲ್ಬೋದು ಅನ್ನೋದನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ಸಭೆಯ ಮುಖ್ಯಾಂಶವನ್ನು ಇದು ಇದಿಷ್ಟು ಇವತ್ತಿನ ಸಭೆಯ ಮುಖ್ಯಾಂಶಗಳು.